ಕನ್ನಡಿಗರ ಮೇಲೆ ಮರಾಠಿ ಪುಂಡರು ಹಲ್ಲೆ ಮಾಡಿದವರಿಗೆ ಹೇಳಿ ಧಿಕ್ಕಾರ. ಬಂಧಿಸಿ, ಬಂಧಿಸಿ,
ಮರಾಠಿ ಪುಂಡರನ್ನ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಮರಾಠಿ ಪುಂಡರನ್ನ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಮರಾಠಿ ಪುಂಡರನ್ನ ಬಂಧಿಸಿ.
ಬೇಕೇ ಬೇಕು, ಬೇಕೇ ಬೇಕು. ವಜಾಗೊಳಿಸಿ, ವಜಾಗೊಳಿಸಿ. ಸುಳ್ಳು ಕೇಸು ದಾಖಲಿಸಿದ ಸಿಪಿಐ ರವನ್ನು ವಜಾಗೊಳಿಸಬೇಕು. ಸುಳ್ಳು ಕೇಸು ದಾಖಲಿಸಿದ ಸಿಪಿಐ ರವನ್ನು ವಜಾಗೊಳಿಸಬೇಕು. ಮರಾಠ ಪುಂಡರಿಗೆ ಹೇಳಿ ಧಿಕ್ಕಾರ. ಬೆಳಗಾವಿ ಜಿಲ್ಲೆಯ ಶಾಸಕರಿಗೆ ಹೇಳಿ ಧಿಕ್ಕಾರ. ನಮ್ಮದು, ನಮ್ಮದು. ಮರಾಠಿ ಪುಂಡರಿಗೆ ಹೇಳಿ ಧಿಕ್ಕಾರ. ಮರಾಠಿ ಪುಂಡರಿಗೆ ಹೇಳಿ ಧಿಕ್ಕಾರ.
ಇವತ್ತು ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರು ಮಾಡಿದಂತಹ ಕೃತ್ಯಕ್ಕೆ ಅಮಾನವೀಯವಾಗಿ ಒಬ್ಬ ಕಂಡಕ್ಟರ್ ಮೇಲೆ ಹಲ್ಲೆಯನ್ನು ಮಾಡಿರ್ತಾರೆ. ಈ ಹಲ್ಲೆಯನ್ನು ಖಂಡಿಸುತ್ತಾ ನಮ್ಮ ಕನ್ನಡಿಗರ ವಿಜಯ ಸೇನೆ ಪಂಜಿನ ಮೆರವಣಿಗೆಯನ್ನು, ಪಂಜಿನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಬೆಂಗಳೂರಿನಲ್ಲಿ. ಇದು ಸಾಂಕೇತಿಕವಾಗಿ ಬೆಂಗಳೂರಿನಲ್ಲಿ ಮಾಡ್ತಾ ಇರುವಂಥ ಹೋರಾಟ. ಇದೇ ರೀತಿ ಪದೇ ಪದೇ ಎಂಇಎಸ್ ಪುಂಡರು ಏನಾದರೂ ತಮ್ಮ ಅಟ್ಟಹಾಸವನ್ನು ಬೆಳಗಾವಿಯಲ್ಲಿ ಮೆರೆದಿದ್ದೇ ಆದರೆ ನಾವು ಬೆಳಗಾವಿಗೂ ನುಗ್ಗಿ ಹೋರಾಟಗಳನ್ನು, ಬೆಳಗಾವಿಗೆ ನುಗ್ಗಿ ಪ್ರತಿಭಟನೆಗಳನ್ನು, ಬೆಳಗಾವಿ ನುಗ್ಗಿ ಮರಾಠಿಗರನ್ನ ಹೊಡಿಬೇಕಾಗ್ತದೆ. ಹುಷಾರ್ ಹೇಳ್ತಾ ಇದ್ದೀವಿ, ಇದೇ ಕೊನೆ ಆಗಲಿ. ಇಲ್ಲ ಅಂದರೆ ಬೆಳಗಾವಿ ಪುಂಡರಿಗೆ ಕನ್ನಡಿಗರ ತಾಕತ್ತೇನು ಅನ್ನೋದನ್ನ ತೋರಿಸ್ತೀವಿ. ಇದು ನಮಗೆ ಸಿಕ್ಕಿರುವಂಥ ಸಾಂಕೇತಿಕವಾಗಿ ಮಾಡ್ತಾ ಇರುವಂಥ ಹೋರಾಟ. ನೀವು ಇದೇ ರೀತಿ ನಮ್ಮ ಕನ್ನಡಿಗರಿಗೆ, ಚಾಲಕರಿಗೆ ಮಸಿ ಬಳಿಯೋದು, ಬಸ್ಸಿಗೆ ಮಸಿ ಬಳಿಯೋದು ಅದೆಲ್ಲ ತಿರ್ಗಾ ಮರುಕಳಿಸಿದ್ರೆ ನಿಮ್ಮ ಬಸ್ಗಳು ಕರ್ನಾಟಕಕ್ಕೆ, ಬೆಂಗಳೂರಿಗೆ ಬರುತ್ತದೆ. ಆ ಬಂದಂಥ ಬೆಂಗಳೂರು ಬಸ್ಗಳನ್ನು ಸುಟ್ಟಾಕುವಂಥ ಇದಕ್ಕೆ ನಾವು ಹೋಗ್ಬಾರ್ದು ಅಂತೇಳಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಕೇಳ್ಕೊಳೋದು ಇಷ್ಟೇ, ಬೆಳಗಾವಿಯಲ್ಲಿ 7 ಜನ ಶಾಸಕರು ಇದ್ದೀರಾ, ಮಂತ್ರಿಗಳಿದ್ದೀರಾ, ಯಾರು ಕನ್ನಡಿಗರ ಮೇಲೆ ಒಲವನ್ನು ತೋರಿಸಿದ್ದೀರಾ, ಯಾರು ಹೇಳಿಕೆಯನ್ನು ಕೊಟ್ಟಿದ್ದೀರಾ ಅನ್ನೋದನ್ನ ತಾವು ತಮಗೆ ಪ್ರಶ್ನೆ ಮಾಡ್ಕೊಬೇಕಾಗಿ ಕೇಳ್ಕೊತೀನಿ. ಮರಾಠಿಗರನ್ನು ಓಲೈಸುವಂತಹ ಪ್ರವೃತ್ತಿ ಕನ್ನಡಿಗರಿಗೆ ಹಲ್ಲೆ ಆದಾಗ ಯಾಕೆ ನಿಮಗೆ ಬರಲಿಲ್ಲ? ನೀವೇನು ಕನ್ನಡಿಗರಲ್ವೇನೋ? ನೀವು 7 ಜನ ಶಾಸಕರಿದ್ದೀರಾ, ಅವ್ರು ನೀವು ಕನ್ನಡಿಗರಲ್ವನ್ರಿ? ಅವ್ರನ್ನ ಹೋಗಿ ಕಾಣಿದ್ದೀರನ್ರಿ? ಹೊಡೆದವ್ರಿಗೆ ಹಲ್ಲೆ ಆದವ್ರಿಗೆ ಏನಾದರೂ ಹೋಗಿ ನೋಡಿದ್ದೀರಾ? ಇಲ್ಲ ತಾನೇ? ನೀವು ಈ ಕೂಡಲೇ ನಿಮಗೆ ಕನ್ನಡಿಗರ ಮೇಲೆ ಒಲವು ಮತ್ತು ಪ್ರೀತಿ ಇಲ್ಲ ಅಂದರೆ ದಯಮಾಡಿ ರಾಜೀನಾಮೆಯನ್ನು ಕೊಡಿ. ನಾವು ಇನ್ನೂ ಕನ್ನಡಿಗರ ಮೇಲೆ ಇರುವಂಥ ಪ್ರೀತಿ ವಿಶ್ವಾಸವಿರುವಂಥ ಶಾಸಕರನ್ನು ನಾವು ಆರಿಸ್ತೀವಿ. ಇದೇ ಎಚ್ಚರಿಕೆ, ಕೊನೆ ಎಚ್ಚರಿಕೆ. ದಯಮಾಡಿ ಹೇಳ್ತಾ ಇದ್ದೀನಿ, ಈ ರೀತಿ ಇನ್ನೊಂದ್ಸಲಿ ಏನಾದರೂ ಎಂಇಎಸ್ ಪುಂಡರು ಏನಾದರೂ ಅಟ್ಟಹಾಸವನ್ನು ಮೆರೆದಿದ್ದೇ ಆದಲ್ಲಿ ನಮ್ಮ ಕನ್ನಡಿಗರ ವಿಜಯ ಸೇನೆ ನುಗ್ಗಿ ಹೊಡಿತದೆ ಅನ್ನೋದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಇವತ್ತು ಪಂಜಿನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.